ಅವ್ರಿಗೆ ಕೊಟ್ಬಿಡೋದು. ಅವ್ರು
ಬನ್ನಿ ಇಲ್ಲಿ, ನಾನು ತೆಗಿತೀನಿ, ಬನ್ನಿ, ಬೀಗ ತೆಗಿತೀನಿ. ಇರ್ಲಿ ಇರ್ಲಿ ಇರ್ಲಿ. ಮಾಡಿದ್ರೆ ಕಳ್ಸಲ್ಲ. ಹೋದ್ರೆ ನಂಗೆ ಆಶೀರ್ವಾದ ಇದ್ದಂಗೆ ಬಾರಾಜಿ.
ಡಾಕ್ಟರ್ ಕರ್ಕೊಂಡು ಹೋಗ್ತೀವಿ.
ನಿಮ್ ನಂಬಿಕೆ ಇದೆ ಇಲ್ಲಿ ಇರ್ತಾರೆ ಇವರು ಅಂತ.
ಇರ್ತಾರೆ ಸರ್, ನಿಮ್ಮ ಹತ್ರ ಇದ್ರೆ ಇದ್ದೇ ಇರ್ತಾರೆ.
ಒಂದ್ ನಿಮಿಷ ಕೇಳಿ ನನ್ ಮಾತು, ನನ್ ಮಾತು ಕೇಳು, ನನ್ ಮಾತು ಕೇಳಿ ಒಂದ್ ನಿಮಿಷ ಕೇಳಿ. ಬಾಯ್ಲಿ ಅಜಯ್ ಬಿಡೋಣ ಇವಾಗ, ಬಾಯ್ಲಿ ನೋಡಿ ನೋಡೋಣ ಯಾರಿಗೆ ಶಕ್ತಿ ಐತೆ ಜಾಸ್ತಿ ನೋಡ್ಬಿಡೋಣ.
ರೋಡಲ್ಲಿ
ಬಾಯ್ಲಿ ಬಾಯ್ಲಿ ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ. ಬಾ ಬಾ. ಏಯ್. ನಾನು ಎಷ್ಟೊತ್ತಿ ಉಸ್ಕೊಂಡಿದ್ದೀನಿ, ಏನ್ ಮಾಡ್ಲಪ್ಪ ನಮ್ಮ ಹಣೆ ಬರ.
ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ನಾನು ನಿಮ್ಮವನು, ನಿಮ್ಮ ಮನೆ ಮಗನು, ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು.
ಯಾವ್ಯಾವ್ದೋ ಬೇಡದೇ ಇರೋ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಲಕ್ಷಗಟ್ಟಲೆ ವ್ಯೂಸ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಕೂಡ ಆಗ್ಬೋದು, ಜೊತೆಗೆ ಅವ್ರ ಮನೆಯವ್ರಿಗೆ ತಲುಪ್ಬೋದು, ಅವ್ರ ಮನೆಯವ್ರು ಹುಡುಕೊಂಡ್ ಬರ್ಬೋದು. ಅಜಯ್
ಅಪ್ಪ
ಅಜಯ್, ನಿನ್ ಹೆಸರೇನು?
ಅಮ್ಮ ಏ ಅಪ್ಪ ಬರಲ್ಲ.
ಹಾ ಅಜಯ್,
ನಾನು ಅದು ಕೊಡ್ತೀನಿ ಆಟೋದಾಗ ಮೇಲೆ.
ಇವಾಗ ಕಾಸು ಕೊಡೋದು ಹೋಗ್ಬಿಡೋಣ.
ನೀನೇನು ಲಕ್ಷ ಬರ ಕೊಡ್ತೀನಿ ಮೇಲೆ.
ಅಜಯ್ ಕಟಿಂಗ್ ಚೆನ್ನಾಗೈತೆ.
ಕೊಡ್ತೀನಿ ಬಾ,
ಬಾಯ್ಲಿ ಅಜಯ್,
ಅಲ್ಲೋಡ ಅಲ್ಲಿ ಅಣ್ಣ ಕರೀತಾರೆ ಕೇಳು.
ಕೊಡ್ತೀನಿ ಬಾ. ಅದೇ ಅವನ ನೀನೇ ಬೇಕಾ ನನಗೆ ಕೊಡ್ತೀನಿ ಬಾ.
ಅಜಯ್ ಬಾಯ್ಲಿ, ಇಲ್ಲಿ ಬಾಯ್ಲಿ.
ಏ ಹೋಗಲೇ, ಏ ಹೋಗಲೇ, ನಾನು ಕೊಡ್ತೀನಿ. ಹ್ಞೂ, ನನ್ನ ಸೋನಾಗ ಯಾವಾಗ ನಿಂತ ಕಡೆ ಹೋಗ ಬಾರಪ್ಪ.
ನಿನ್ ಹೆಸರೇನು ಅಜಯ್? ಯಾವ ಊರು?
ಯಾವ
ಅಜಯ್ ಕಟಿಂಗ್ ಚೆನ್ನಾಗ್ ಮಾಡೋರು ಯಾರೋ.
ಏ ಹೋಗ ಬಾಂಬ ಹೋಗಲ್ಲ.
ಅಜಯ್ ಬೀಡಿ ಬೀಡಿ ಆಯ್ತಾ? ಬೀಡಿ ಬೀಡಿ
ಬೀಡಿ ಅಂತ ಕೊಡಜ್ಜಿ ಅವ್ರಿಗೊಂದು ಹೋಗ್ಬಿಡೋಣ. ಬೀಡಿ ಒಂದು ಕೊಟ್ಬಿಡು, ಹೋಗ್ಬಿಡೋಣ.
ಇದೆಲ್ಲ ಮಾಡಿ ನೀನು ಅವೆಲ್ಲ ಮುಖ್ಯ ಅದಕ್ಕೆ ನಿಮ್ಮ ಅಮ್ಮ ಗಾಳಿ ಬಂದಲ್ಲ ಇಂಗ್ಲೀಷ್ ನಾನು ಕೂಡ ಬಗು ಸ್ವಾಮಿ ಅಯ್ಯೋ
ಬಾ ಹೋಗೋಣ, ಬಾ ಹೋಗ್ಬಿಡೋಣ, ಬಾ ಅಲ್ಲಿ ಹೋಗ್ಬಿಡೋಣ, ಬಾ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ಬಿಡ,
ತುಜ ಬಾಬು ತುಜ ತುಜ
ಅಜಯ್ ಅಜಯ್
ಊಟ ಮಾಡ್ಕೊಂಡು ಹೋಗ್ಬಿಡೋಣ. ರೋಡಲ್ಲಿ ಅಣ್ಣ ಕರೀತಾರೆ.
ಬಾಬು
ಕೊಡ ಇಲ್ಲಿ, ನಾನು ನನ್ನ ಸ್ಟೈಲ್ ಅಲ್ಲಿ ನೋಡ್ತೀನಿ ಇವಾಗ. ಹೇಗಿದೆ ಅಲ್ಲಿ?
ಬಾಬು ತುಜ ಏ ಏನಲ್ಲ ಏ ಅಪ್ಪ
ಯಾರ್ ಕಟಿಂಗ್ ಮಾಡಿದ್ದು ಅಜ್ಜಿ?
ಯಾರ ನಾವು ಲೋಕ ಲೇ ಯಾರ ನಾವು ಲೋಕ
ಚೆನ್ನಾಗ್ ಮಾಡೋರೆ ಅಂತ.
ಹೋಗನ್ ಹೋಗನ್ ಬೀಗ ಹಾಕಾರು ಇರು, ಹೋಗೋಣ ಬೀಗ ತರ್ತವ್ರೆ, ಹೋಗೋರು ಇರು.
ಯಾವ್ದು ಹಾಕಿಲ್ಲ ಏ ಯಾವ್ದು ಹಾಕಿಲ್ಲ ಲೇ
ನಿನ್ನ ಹೆಸರು ಹೇಳ್ಬಿಡು, ಹೋಗ್ಬಿಡೋಣ.
ಹೆಸರು ಹೇಳಿ ನಿಮ್ದು.
ಇನ್ನ ಯಾರು ಹಾಕಿಲ್ಲ
ಯಾವ ಊರ್ ಯಾವ ಊರ್ ನಿಮ್ದು
ನಿನ್ನ ಹೆಸರು ಹೇಳು.
ಲೇ ಯಾವ್ದು ಹಾಕಿಲ್ಲ ಏ ಹೋಗಲೇ ನಿಮ್ಮ ಮಗ ಹೊತ್ಮಗಲ್ಲ ಏ ಹೋಗಲೇ ಅದ ಮುಖ್ಯಲ್ಲ ಸುಳ್ಳಣ್ಣ ಏ ಹೋಗಲೇ
ಅಜ್ಜಿ? ನಿಮ್ ಹೆಸರು? ವಾಲೆ ಚೆನ್ನಾಗವೆ, ಜುಮ್ಕಿ ಜುಮ್ಕಿ ಚೆನ್ನಾಗವೆ ಅಂದಿದ್ದು.
ಹೋಗ ಅದು ಬಾಕುತ್ತಿದೆ ಆ ಬಾಕುತ್ತಿದೆ ಇಲ್ಲ ಬಾಕುತ್ತಿದೆ ಲೇ ನಾನು ಬಾಕ
ಹಂಗ್ ಬೈಬಾರ್ದು ಅಜ್ಜಿ. ತೆಗಿತಾರೆ ಬೀಗ ತರ್ತಾರೆ, ಬೀಗ ತರ್ತಾರೆ.
ಇಲ್ಲಿ ಇಲ್ಲಿ ಮಿನಿಸ್ಟರ್ ಇಲ್ಲ ಅವ್ರು ಇಲ್ಲಿ
ಬಾಕ ಹಾಕಿಲ್ಲ ನಾಳೆ ಬಾಕ ಹಾಕಿಲ್ಲ ನಾಳೆ
ಇಲ್ಲ ನೋಡಿ, ಇವ್ರ ಹತ್ರ ಐತೆ ಬೀಗ, ಬೀಗ ಅವ್ರ ಹತ್ರ ಐತೆ
ಇಲ್ಲಿ ಇಲ್ಲಿ
ಇಲ್ಲ ಬಾಕ ಹಾಕಿಲ್ಲ ನಾಳೆ ತುಗಿ ಬಾ ನಾ ತುಗಿ
ನೋಡಿ, ಇವ್ರ ಹತ್ರ ಬೀಗ ಐತೆ, ತಗ್ಸು. ಅವ್ರ ಹತ್ರ ಐತೆ, ನನ್ನ ಹತ್ರ ಏನೈತೆ?
ಅಜ್ಜಿ ಬನ್ನಿ ಇಲ್ಲಿ, ನಾನ್ ತೆಗಿತೀನಿ ಬನ್ನಿ, ಬೀಗ ತೆಗಿತೀನಿ.
ಏ ಹೋಗಲೇ ಏ
ಏಯ್ ಬೈಬಾರ್ದು
ಇರ್ಲಿ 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 ಇರ್ಲಿ.
ನಾ ನಾಲ ಮಾತಾಡ್ತೀನಿ ನನ್ನ ಅವ ಚೀಚೆ ಕಾಕ ಬೆಳೆದ ಕೂಡ ಚೀಚಿದ ಹಾ
ಅಜ್ಜಿ,
ಆಯ್ತು ಬನ್ನಿ
ಬೈಬಾರ್ದು, ಹಂಗ ಒಗಿಬಾರ್ದು.
ಏ ನಾನು ಮುಟ್ಟ ಅಲ್ಲಿ ಏ ಮುಟ್ವಾಲೆ ಮುಟ್ವಾಲೆ ಏ ಮುಟ್ವಾಲೆ
ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಬನ್ನಿ ಇಲ್ಲಿ ಒಂದ್ ನಿಮಿಷ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ.
ಏ ಅಜ್ಜಿ ಬಾ ಬಾ ಬಾ,
ಮುಟ್ವಾಲೆ ಏ ಮುಟ್ವಾಲೆ
ಅಜ್ಜಿ ಅಜ್ಜಿ ಬನ್ನಿ ಇಲ್ಲಿ ಬನ್ನಿ ಬೈಲಿ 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 ಒಂದ್ ನಿಮಿಷ ಒಂದ್ ನಿಮಿಷ ಬೈ
ಇದ ಇಲ್ಲ ಏ ಕುಸಿದ ಏ ಹೋಗಲೆ ಹೋಗಲಿ ಬೇಗ ಏ ಏ ಬಿಡಲೆ ಏ ಬಿಡಲೆ ಏ ಬಿಡ ಯಾರ ಯಾರ ಸೋನಾಗಲಿ ಏ ಏ ಏ ಯಾವ ನಮ್ಮನ ಏ ಹೋಗಲೆ
ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ. ನಿಮ್ಮ ಹೆಸರೇನು? ಹಾ, ನಾನು ನೀನು ಫ್ರೆಂಡು. ಬೈಲಿ ಬೈಲ್ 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 ಅಜ್ಜಿ ನೋಡಿ, ಒಂದ್ ನಿಮಿಷ ನೋಡಿ.
ಏ
ಬೈಲ್ ಬೈಲ್
ಹೋಗಲೆ ಏ ಅಬ್ಬಾ ಇಲ್ಲ
ಹೋಗನ್ ಬಾರಜ್ಜಿ, ಬಾ ಹೋಗನ್ ಬಾ, ಬಾ ಹೋಗನ್ ಬಾ, ಹೋಗೋಣ
ಬನ್ನಿ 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 ಬನ್ನಿ.
ಬಲ್ಲ ಎಲ್ಲಿ ಹೋಗೋಣ
ಬಾ, ಹೋಗನ್ ಬಾ,
ಬಿಡೋಣ ಇವಾಗ
ಹೋಗಲೆ
ಬಾ ರೋಡಲ್ಲಿ
ಬಾಯ್ಲಿ ನೋಡಿಲ್ಲಿ
ಏ ಹೋಗಲೆ
ಫೈಟಿಂಗ್ ಅಂತ
ನೋಡೋಣ ಯಾರಿಗೆ ಶಕ್ತಿ ಐತೆ ಜಾಸ್ತಿ.
ಏ ಹೋಗಲೆ
ಬಾಯ್ಲಿ ಬಾಯ್ಲಿ ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಏ ಹೋಗಲೆ ಏ ಹೋಗಲೆ
ಆಯ್ತು ಆಯ್ತು ಆಯ್ತು, ಇರ್ಲಿ ಇರ್ಲಿ ಇರ್ಲಿ.
ಹೋಗ ಹೋಗ ಆಗ ಇಲ್ಲ ಆಗ ಕಸ್ತಿನ ಏ ಇಲ್ಲ ಏ
ಏನ್ ಹೆಸರು ಏನ್ ಹೆಸರು ನಿಮ್ದು? ನಾನು ಕಚ್ಬಿಡ್ತೀನಿ.
ಹೋಗನ್ ಬಾರಜ್ಜ, ಆಗೈತ್ ಬಾ, ಹೋಗನ್ ಬಾ, ಹೋಗನ್
ಹೋಗಪ್ಪ ಯಾಕೆ ಹಿಂಗೆ ಬಂದು ತಗೊಂಬಂದ್ಬಿಟ್ಟ
ಬನ್ನಿ ಬನ್ನಿ ಇಲ್ಲಿ
ಬಾರಜ್ಜಿ, ಹೋಗನ್ ಬಾ, ಇಲ್ಲೇ ಇರೋಣ, ಇದೇ ಮನೆ, ನಮ್ಮ ಮನೆ ಇದು, ಬಾ ಇಲ್ಲೇ
ಯಾಕ ಯಾಕ
ಬನ್ನಿ ಇಲ್ಲಿ
ಇರೋಣ ಬಾ
ಏ ಏ ಬಾ ಬಾ ಏ ಹೋಗಲೆ
ಅಜ್ಜಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಬನ್ನಿ. ಹಂಗ ಅನ್ಬಾರ್ದು ಹಂಗ ಅನ್ಬಾರ್ದು ಹಂಗ ಅನ್ಬಾರ್ದು.
ಏ ನಾ ನಾ ಇಲ್ಲ ಇಲ್ಲ
ಹಾ ಹಾ ಅಯ್ಯೋ
ಮಗ ಏ ಎಲ್ಲಿಗೆ ಬೇಡ, ನಾವು ಹೋಗೋದು ಬೇಡ, ನಾವು ಹೋಗೋದು ಅಲ್ಲಿಗೆ
ಬಾರಜ್ಜಿ, ಹೋಗನ್ ಬಾ, ಹೋಗನ್ ಬಾ, ಇಲ್ಲೇ ಇರೋಣ ಇವತ್ತು, ಹೋಗನ್
ಬನ್ನಿ ಆಯ್ತು ಆಯ್ತು ಬನ್ನಿ ಬನ್ನಿ ಬಾಯ್ಲಿ ಒಂದ್ ನಿಮಿಷ ಬನ್ನಿ ಬನ್ನಿ.
ನಮ್ಮ ಹೋಗೋದೆ ಬಾ ನಮ್ಮ ಹೋಗೋದಿಲ್ಲ. ಏ ನಗ್ಯಾ ನಗ್ದಲ್ಲ ಅಮ್ಮ ಏ ಬೇಸ ನಗ್ದಲ್ಲ ಏ ಬೇಸ ಏ
ಆಯ್ತು ಇರ್ಲಿ ಅಜ್ಜಿ. ಆ ಸ್ನೇಹಿತರ ನಮ್ ಸುಮ್ನೆ ಇರ್ಬೇಕು ಇವಾಗ. ಓ
ಏಯ್
ಹಾ
ಇರ್ಲಿ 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 ಇರ್ಲಿ
ಅಜ್ಜಿ, ಹಂಗ್ ಮಾಡಬಾರ್ದು ಅಜ್ಜಿ, ಮಾಡಬಾರ್ದು, ಹಂಗ ಮಾಡಬಾರ್ದು.
ಏ ಯಾಕ ಯಾಕಂಗ್ ಮಾಡ್ಕುದ ಯಾಕಂಗ್ ಮಾಡ್ತೀರ ಇಲ್ಲ ಯಾರು ನಮ್ಮರ ನಮ್ಮ ಯಾರು
ಇರು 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 ಆಯ್ತು ಅಜ್ಜಿ, ಇಲ್ಲಿ ಕೇಳಿ ಇಲ್ಲಿ ಕೇಳಿ. ಆಯ್ತು.
ಹಾ
ಹಾ ಏ
ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಮಾನಸಿಕ ಅಸ್ವಸ್ಥರಾಗಿರೋದು, ಸೊ ಇವ್ರಿಗೆ ವಯಸ್ಸಾಗಿದೆ, ಬೀದಿ ಬೀದಿಯಲ್ಲಿ ಅಂಗಡಿ ಬದಿಯಲ್ಲಿ ಮಲಗ್ತಾ ಇರ್ತಾರೆ.
ಬೈಕ ನನ್ನ ಗೊತ್ತೇ ಬಾ ಅಪ್ಪ ನನ್ನದ ನನ್ನದ ನನ್ನ ಏ ಏ ಹೋಗಲೆ ಏ ಹೋಗಲೆ
ಅಜಯ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ವಾಲೆ ಬಿಚ್ಕೊಬಿಡ್ತೀನಿ ಇವಾಗ ನಿಂದು. ನೋಡೋಣ ನೋಡೋಣ ನೋಡೋಣ.
ಏ ಹೋಗಲೆ ಬಾ ಮೇಡ
ಹೋಗೋಣ ಹೋಗೋಣ, ಆಯ್ತು, ಹೋಗ್ಬಿಡೋಣ, ಇರು, ಹೋಗ್ಬಿಡೋಣ.
ಒಬ್ಬ ಅಮ್ಮ ಕೊಡ್ಲು.
ಫೋಟೋ ತಗೋ ಹೋಗ್ಬಿಡೋಣ.
ಆ ಫೋಟೋ ಫೋಟೋ ತಕೊಂಡು ಹೋಗ್ಬಿಡ್ರಿ.
ಏ ನಂಗ ನಾನು ಪಾಟ್ನ ಬೇಡ ನಂಗೆ ಬೇಡ
ಫೋಟೋ ತಗೊಂಡು ಹೋಗ್ಬಿಡ್ತೀವಿ. ಫೋಟೋ ತಗೊಂಡು ಹೋಗ್ಬಿಡೋಣ. ಫೋಟೋ ತಗೊಂಡು
ಅಣ್ಣ, ಇವರು ಎಲ್ಲಿ ಸಿಕ್ಕಿದ್ರಣ್ಣ?
ಲೇ ಬೇಡ
ಮಾಧವರ ಮಾಧವರ
ಸೈಲೆಂಟ್ ಆಗಿ ಇರಲ್ಲ ಅಂತಾರಲ್ಲ ಇವರು.
ಏ ಬೇಡ ಪಟ್ಟಣ ಬೇಡ ಪಟ್ಟಣ ಬೇಡ.
ಅಜಯ್, ನೀರ್ ಕೊಡ ಒಂದ್ ಲೋಟ ಇಲ್ಲಿ, ಒಂದ್ ಲೋಟ ನೀರ್ ಕೊಡಿ.
ಏ ಹೋಗಲೆ
ನೀರ್ ಕೊಡು.
ನೀರಲ್ಲೇ ಹೋಗ ಯಾಕ ಕೂಗ ನೀನು ಬಾ ಅಲ್ಲೇ.
ಬೈಬಾರ್ದಂಗ ಅವ್ರೇನ ಅಂತಾರ.
ಲೇ ಹೋಗಲೆ ಲೇ ಇಲ್ಲ ಲೇ ಹೋಗಲೆ ನಿನ್ನ ಅಜ್ಜ
ಇಲ್ಲಿ ಅಜಯ್ ಸುಮ್ಮನೆ
ಸಿದ್ಧಾಂತ ಹೇಳು.
ಕಪ್ಪೆ ಹೋಗಲೆ.
ಗಲಾಟೆ ಮಾಡ್ಬಾರ್ದು.
ಏ ನಿನ್ನ ಅಜ್ಜ ಕಪ್ಪೆ ಹೋಗ ಹೋಗಲೆ ಬಾ ಬೇಡ
ಅವ್ರಿಗೆ ಕೊಟ್ಬಿಡೋದು. ಒಂದ್ ಸ್ವಲ್ಪ ಕುಡಿ. ಅದಕ್ಕಾಕ ಡಬ್ಬ
ಕೊಡಿ
ಬೇಡ ನಂಗೆ ಬೇಡ.
ಡಬ್ಬಕ್ಕೆ ಹಾಕೋಣ.
ಏ ಬೇಡ.
ಅದು ಇಟ್ಕೊಳ್ಳಿ. ತಮ್ಮ ತಮ್ಮ
ತಿನ್ನುಕ
ಬಾಬಾ, ಆಯ್ತು ಆಯ್ತು, ಹೋಗೋಣ,
ಇರು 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 ಇರು
ನಿಮ್ಮ
ಹೋಗ್ಬಿಡೋಣ, ಆಯ್ತು.
ಇರು ಇರು ಇರು. ಏ, ನೀರ್ ತಾ ಬರ್ರಿ.
ಲೇ ನಾ ಬಾ ಬಾಕ್ಲಿಂದ ಏ ಬಾಕ್ಲಿಂದ ಅಪ್ಪ ಲೇ ಬಾಕ್ಲ ಬಾಕ್ ಬೇಡ ನಮ್ಗ ನಾನು ಚಲೋ ಹೋಗ್ಲಿ
ಹ? ತಗೋ. ಅಜಯ್ ಚೂರ್ ಚೂರು
ಸ್ವಲ್ಪ ಕುಡಿ,
ನಂಗೆ ಬೇಡ ಹೋಗಲಿ
ಅಜಯ್
ಸ್ವಲ್ಪ ಕುಡಿ.
ಹೋಗಲೆ ಏ ಹೋಗಲೆ
ಚೂರ್ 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 ಚೂರ್
ನಮ್ಮ ನಿನ್ನ
ಹೋಗೋಣ ಹೋಗೋಣ ಹೋಗೋಣ, ಇರು
ಬಾಯ್ಲಿ ಅಜಯ್
ನಡ ಏ
ಇರು, ಹೋಗೋಣ ಇರು.
ಅಜಯ್ ಕೇಳಿಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ನನ್ ಮಾತು, ನನ್ ಮಾತು ಕೇಳು, ನನ್ ಮಾತು ಕೇಳಿಲ್ಲ ಒಂದ್ ನಿಮಿಷ ಕೇಳಿ ಬಾಯ್ಲಿ.
ಹೋಗಲ್ಲೇ ಏ ಹೋಗಲೆ ಏ ಹೋಗಲೆ ಏ ಎಲ್ಲಿ ನಿನ್ನ ನಾವ ಹೋಗಲೆ ಏ
ಅಜಯ್
ಹೋಗ ಹೋಗ ಹೋಗೋಣ ಇರು,
ಅಪ್ಪ ನಡ
ಇಲ್ಲಿ ಬಿಡಿ ಬಿಡಿ ಅಣ್ಣ, ಬಿಡಿ ಅಣ್ಣ,
ಹೋಗೋಣ
ಹೋಗೋಣ. ಹಾ ಅಮ್ಮ ಅಂತ ತಿಳ್ಕೊ ಯಾಕೆ ಲೇ
ಬಿಡೆ ಬಾಯ್ಲಿ ಬಾಯ್ಲಿ ಇಲ್ಲಿ ಆ ಸ್ನೇಹಿತರೆ,
ಹೋಗ್ ಹೋಗೋಣ ಇರು, ಏನು ಮಾಡಲ್ಲ ಅವ್ರು.
ನಾ ಏನು ಮಾಡಲ್ಲ ಏನು ಮಾಡಲ್ಲ ಏ ಏನು ಮಾಡಲ್ಲ.
ಇವರು ವಿಚಿತ್ರವಾಗಿರೋದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ.
ಹೌದಾ?
ಹೋಗೋಣ ಹೋಗೋಣ.
ಅಂಗಡಿ ಬದಿಗಳಲ್ಲಿ, ಹೋಟೆಲ್ಗಳ ಹತ್ರ ಮತ್ತೆ ಫುಟ್ಪಾತ್ಗಳಲ್ಲಿ ಮಲಗ್ತಾ ಇರ್ತಾರೆ.
ಹಾಂ
ಸೊ ಹಂಗಾಗಿ ಅಣ್ಣವರು ತುಂಬಾ ಕಷ್ಟಪಟ್ಟು ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಲೆಟರ್ ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿರ್ತಾರೆ.
ಬಂದಿಲ್ಲ
ಸರ್, ಎಲ್ಲಿ ಸಿಕ್ಕಿದ್ರು ಇವರು?
ಡೇ ಹೋಗಲೆ ಅಪ್ಪ
ಮಾಧವರ ರಾಯಲೋಕ್ ಹತ್ರ,
ಜೋರಾಗಿ ಮಾತಾಡಿ ಸರ್.
ನಮ್ಮನ್ನಾಗ
ಮಾಧವರ ರಾಯಲೋಕ್ ಶೋರೂಮ್ ಹತ್ರ ಇದ್ರು ಎರಡು ದಿನದಿಂದ.
ಹಾ
ಹಾ, ಅವ್ರು ಊಟ ಏನು ನಾವು ಊಟ ಕೊಟ್ರೆ ಬಿಸಾಕ್ತಿದ್ರು.
ಹಾ ಬೀಡಿ ಸೇರ್ತಾರೆ.
ಬೀಡಿ ಮಾತ್ರ ಸೇರ್ತಾರೆ, ಬೀಡಿ ಸೇರ್ತಾರೆ.
ಸೊ ಇವಾಗ ಇವ್ರನ್ನ ಕರ್ಕೊಬರೋದು ಕಷ್ಟ ಆಗ್ಲಿಲ್ವಾ ನಿಮ್ಗೆ?
ಕಷ್ಟ ಆಯ್ತು ಸರ್, ತುಂಬಾ ಕಷ್ಟ ಆಯ್ತು,
ಏ ನಮ್ಮ
ಹಾ ಈ ತರ ಸೇವ್
ತುಂಬಾ ಕಷ್ಟ ಆಗಿದೆ.
ನಮ್ಮ ನಮ್ಮ ಏ ಅದು
ನಾನು ಮತ್ತೆ ರಾಕಿ ಅಂತ ಇದೆ ನನ್ನ ಫ್ರೆಂಡ್,
ಹಾ ಹಾ
ಅವನನ್ನ ಕಾಕ
ಮತ್ತೆ ಎಲ್ಲ ಆಟೋ ಇದ್ ಮಾಡಿ
ಹಾ
ಅಪ್ಪ ಏ ಬಾಯ್ಲೆ ಬಾಯ್ಲೆ
ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಬಂದು ಆಟೋ ಇದ್ ಮಾಡ್ಕೊಂಡು ಹಂಗು ಬಲವಂತವಾಗಿ ಇದ್ ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು.
ಹಾ ಹಾ ಇಲ್ಲಿ ನಿಮ್ಗೆ ನಂಬಿಕೆ ಇದೆಯಾ ಇಲ್ಲಿ ಇರ್ತಾರೆ ಇವರು ಅಂತ?
ನಿಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ.
ಬಮ್ಮ
ಇರ್ತಾರೆ ಸರ್, ನಿಮ್ಮ ಹತ್ರ ಇದ್ರೆ ಇದ್ದೇ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನನ್ನ ನಂಬಿಕೆ ಇದೆ.
ನಾನು ಅಲ್ಲ ನಾನು ಅಲ್ಲ ಅಪ್ಪ ನಾನು ಅಲ್ಲ ಕುಚ್ಚ ಈಗ ಯಾ ಕುಚ್ಚ ಆಚೆ
ನಿಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಸರಿ ಆಗ್ತಾರೆ ಅಂತ ನಂಗೆ ನನ್ನ ನಂಬಿಕೆ ಇದೆ.
ಟಾಟಾ, ಬಾಯ್ ಬಾಯ್ ಬಾಯ್
ಲೇ ನಾನು ಕುಚ್ಚಿನ ಅಲ್ಲ ಲೇ
ನಾ ಹೋಗ್ತೇನೆ ಅಜ್ಜಿ, ಮತ್ತೆ ಸುಮ್ಮನೆ ಇರತ್ಗೆ ನಿಮಿಷ ಸುಮ್ಮನೆ ಸುಮ್ ಒಂದ್ ನಿಮಿಷ ಸುಮ್ಮನೆ ಹೋಗೋಣ, ಒಂದ್ ನಿಮಿಷ ಸುಮ್ಮನೆ ಹೋಗೋಣ,
ನಾನು ಜೊತೆ ನಾನು ಜೊತೆ ಆಗಲ್ವಾ ಲೆಕ್ಕಲ್ಲ
ಬಾಯ್ಲೆ ಬಾಯ್ಲೆ
ಒಂದ್ ನಿಮಿಷ ಸುಮ್ಮನೆ ಹೋಗೋಣ, ಒಂದ್
ಎಷ್ಟಾವಂಗ
ಬಾಯ್ಲಿ ಬಾಯ್ಲಿ ಒಂದ್ ನಿಮಿಷ ಬಾಯ್
ನಿಮಿಷ ಸುಮ್ಮನೆ, ಒಂದ್ ನಿಮಿಷ ಸುಮ್ಮನೆ.
ಏನಾಗಲ್ವಾ ಏ ಎಷ್ಟಾವ ಅವಾಗ.
ಬಾಯ್. ನಾವೆಲ್ಲ ನಾವು
ಏ ಬಾಜಿ
ಏ ಹೋಗ, ಏ
ಬಾಯಿಲು ನಿಮಿಷ ಬಾ ಬಾ,
ಬಾ ಬಾಜಿ ಬಾಜಿ ಬಾ ಬಾ
ಹೋಗಲ್ಲ, ಇದು ನಮ್ಮನೆ ಜಗ.
ನಾವಿಬ್ರು ಟ್ರಿಪ್ ಹೋಗ್ಬರೋಣ ಬಾ
ಏ ಬಾ, ನನ್ನ ಹೋಗಲ್ಲ, ನಾನು ಹೋಗಲ್ಲ ಅಲ್ಲಿ.
ಟ್ರಿಪ್ಪ ಅಲ್ಲಿ ಹೋಗ್ ಬರೋಣ ಬಾ, ಆಟೋ ಹತ್ಬೇಕಲ್ಲಿ ಬಾ ಬಾ ಬಾ
ಬಾ ಬಾ.
ಏ ನಾನು ಹೋಗಲ್ಲ ಅಪ್ಪ,
ಬಾಜಿ ಬಾಜಿ.
ನಾನು ಅಯ್ಯೋ ಬಾ ಅಲ್ಲಿ ನೋಡಲ್ಲಿ, ಬಾಯ್ಲಿ ಬಾಯ್ಲಿ
ನಾನು ಹೋಗಲ್ಲ ಅಪ್ಪ, ನೀನು ಬಾ ಅಲ್ಲಿ, ನಾನು ಹೋಗಲ್ಲ ಅಲ್ಲಿ,
ಸ್ವಾಮಿ ನೋಡು ಬೈಲಿ.
ಬಾಯ್ಲಿ ಒಂದ್ ನಿಮಿಷ ಬಾ ಬಾ.
ನಾನು ಹೋಗಲ್ಲ. ಏ ದೇವಚಿ, ನಾನು ಹೋಗಲ್ಲ ಅಲ್ಲಿ.
ಬಾರಜ್ಜಿ ಇರ್ಲಿ ಬಾರಜ್ಜಿ, ಬಾ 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 ಹೋಗೋಣ
ಏ ಮಾ ನಾ ಮೇಲೆ.
ಇವೇನಿದು ಬಿಸಾಕಿವೆಲ್ಲ ಕಸ.
ಬಾ.
ಏ ಏ ಹೋಗಲ್ಲ, ಬಾ ಬಾ.
ಇರಜ್ಜಿ, ಇಲ್ಲಿ ಇಕ್ಕೊಂಡಿರ್ತೀನಿ ಕೊಡ್, ನಾನು ಇಲ್ಲಿ ಇಕ್ಕೊಂಡಿರ್ತೀನಿ ಬಿಡು.
ಹ್ಮ್ ಬಾಯ್ಲಿ
ಏ ಮಾ ಅನ್ನ ನಾನು ಅನ್ನೋದಿಲ್ಲ.
ರಾಖಿ ತಗೊಳ. ಅನ್ನ
ಅನ್ನ ಕೊಡ್ತೀನಿ ಬಾ.
ಏ ನಾನು ಬಾ, ಏ ಅಪ್ಪ, ನಾನು ಬಾ, ನಾನು ಬಾ, ನಾನು ಬಾ ಬಾ ಬಾಯ್ಲೆ
ಅನ್ನಕ್ಕೆ ಕೊಡೋದು ಬಾ, ಅದು ರಾಖಿ ಬಾ, ತಗೊಳ ಬಾ. ತಗೋ. ಹಾ
ಬಾ ಬಾ
ಬಾಯ್ಲೆ ಅವಳ ಕೂಡ ಬಾಯ್ಲೆ
ಹಾ ಆಮೇಲೆ ಕೊಡ್ತಾನೆ ಬಾ.
ಬಾ.
ಅವನೇನು ಬಾ. ಏ ಬ್ಯಾಡ, ಏ ನಾನು ಹೋಗಲ್ಲ ಅಲ್ಲಿ, ನಾನು ಹೋಗಲ್ಲ ಅಲ್ಲಿ.
ಹಾ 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 ಅಲ್ಲಿ ನೋಡಲ್ಲಿ.
ಅವ್ನು ಬಾಯ ನನ್ನ ಕಟ್ಲೆ. ಏ ಹೋಗಲ್ಲ ಅಲ್ಲಿ. ನೋಡ್ತೆ. ಏ ದೇವಸಿ ಇಲ್ಲ ಅಪ್ಪನ ಏ
ನಾನು ಎಷ್ಟೊತ್ತಿ ಉಗಿಸ್ಕೊಂಡಿದ್ದೀನಿ, ಏನ್ ಮಾಡ್ಲಪ್ಪ ನಮ್ಮ ಹಣೆ ಮರ.
ಏ ನಿಂತ ಮಗ ನಾನು ಹೋಗಲ್ಲ, ನಾನು ಹೋಗಲ್ಲ.
ಬಾ ಬಾ ಹೋಗೋಣ ಬಾ. ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಡೋಣ ಬಾ, ನಾವು ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಡೋಣ ಬಾ.
ಏ ನಾನು ಬೇಡ ಅಲ್ಲಿ ಅಪ್ಪ, ನಾನು ಬೇಡ
ಬಾ,
ಎಲ್ಲ ಮಾಡಬಾರ್ದು, ಬೈತಾರೆ ಹಂಗೆ, ಬೈಬಾರ್ದು ಹಂಗೆ.
ಬೇಡ. ಏ ಬೇಡ ಅಲ್ಲಿ ಬೇಡ ಏನಿಲ್ಲ.
ಇರ್ಲಿ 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 ಇರ್ಲಿ, ಬಾ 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 ಬಾ.
ಏ ಹೋಗಲ್ಲ ಇಲ್ಲಮ್ಮ
ಇಲ್ಲ ನೋಡಿ ಹಿಂದೆ ಇದೆ ಬಾ, ಬಟ್ಲ ಐತ್ ಬಾ, ಬಟ್ಲ ಐತ್ ಬಾ, ಬಾ ಬಾ, ಇಲ್ಲೇ ಇರ್ತೀನಿ ಬಾ, ನಾನು ಬರ್ತೀನಿ ಬಾ ಬಾ ಬಾ
ಬಾ ಬಾಯ್ಲೆ ಬಾಯ್ಲೆ ಬೇಡ. ನನ್ನ ಬಾಯ ನಾನು ಕಪ್ಪಿ ನಾನು ಕಪ್ಪಿ ಹೋಗಲೆ
ಬಿಡು ಇದು
ಹೋಗಲೆ ಹೋಗಲೆ ಹೋಗಲೆ.
ಬಾ ಮುಂದಕ್ಕೆ ಬಾ
ಏ ಹೋಗಲೆ
ಬಾ ಬಾ ಬಾರ್ದಜ್ಜಿ.
ಬಾಮ ಬೇಡ.
ಬನ್ನಿ ಬನ್ನಿ ಬನ್ನಿ.
ಏ
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈಗ ತಾನೇ ಒಂದು ವಿಡಿಯೋ ನೋಡ್ತಾ ಇದ್ದೀರಾ. ಇವರು ವಯಸ್ಸಾಗಿರ್ತಕ್ಕಂಥ ಮಾನಸಿಕ ಅಸ್ವಸ್ಥರಾಗಿರ್ತಕ್ಕಂಥ ಈ ಅಜ್ಜಿಯವರು ಯಾವ ಊರಿಗೆ ಸಂಬಂಧಪಟ್ಟವರು, ಎಲ್ಲಿಯವರು ಅಂತ ನಮಗೆ ಸರಿಯಾದ ಮಾಹಿತಿ ಇಲ್ಲ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬೀದಿ ಬೀದಿಯಲ್ಲಿ ಊಟಕ್ಕೂ ಇಲ್ಲದೆ ನೀರಿಗೂ ಇಲ್ಲದೆ ತುಂಬಾ ಅಸಹಾಯಕ ಪರಿಸ್ಥಿತಿಯಲ್ಲಿ ಭಿಕ್ಷಾಟನೆ ನಡೆಸ್ತಾ ಜೀವನ ನಡೆಸ್ತಾ ಇರ್ತಾರೆ. ಇವರನ್ನ ತುಂಬಾ ಕಷ್ಟಪಟ್ಟು ಅಣ್ಣವರು ರೆಸ್ಕ್ಯೂ ಮಾಡಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಬಟ್ ಕರ್ಕೊಂಡ್ ಬಂದ ನಂತರ ನಿಮ್ಗೆ ಗೊತ್ತಾಗಿರುತ್ತೆ ಅವ್ರು ಯಾವ ರೀತಿ ಬಿಹೇವ್ ಮಾಡ್ತಿದ್ದಾರೆ, ಅವ್ರನ್ನ ಸುಧಾರಿಸೋದು ಎಷ್ಟು ಕಷ್ಟ ಇದೆ ಅಂತ. ತುಂಬಾ ತುಂಬಾ ಕಷ್ಟ. ಆದ್ರೂ ಕೂಡ ಅವ್ರನ್ನ ಕ್ರಿಟಿಕಲ್ ಕಂಡೀಷನ್ ಇದ್ರೂ ಕೂಡ ಅವ್ರನ್ನ ನಿಭಾಯಿಸಬೇಕು ಅಂತೇಳಿ ನಾವು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ಕೊಟ್ಟಿರೋದ್ರಿಂದ ಅವ್ರನ್ನ ಅಡ್ಮಿಷನ್ ಮಾಡ್ಕೊಂಡಿದೀನಿ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂದ್ರೆ ಅವ್ರು ವಾರಸುದಾರರು ಯಾರಾದ್ರೂ ಇದ್ರೆ ಸಿಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಜೊತೆಗೆ ಮಾನಸಿಕ ಅಸ್ವಸ್ಥರಾಗಿ ತುಂಬಾನೇ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಈ ವಿಡಿಯೋ ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಅವ್ರ ಮನೆಯವ್ರಿಗೆ ತಲುಪಬಹುದು. ಮತ್ತೆ ನೀವೊಂದು ವಿಡಿಯೋ ನೋಡಿದಷ್ಟು ಈಸಿ ಅಲ್ಲ, ಯಾವ್ಯಾವ್ದೋ ಬೇಡದೇ ಇರೋ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಲಕ್ಷಗಟ್ಟಲೆ ವ್ಯೂಸ್ ಮಾಡ್ತೀರಾ, ಅದೆಲ್ಲ ಮುಖ್ಯ. ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಕೂಡ ಆಗ್ಬೋದು, ಜೊತೆಗೆ ಅವ್ರ ಮನೆಯವ್ರಿಗೆ ತಲುಪಬಹುದು, ಅವ್ರ ಮನೆಯವ್ರು ಹುಡುಕೊಂಡ್ ಬರ್ಬೋದು. ಸೊ ಅಣ್ಣ, ನೀವು ಎಲ್ಲಿ ಸಿಕ್ಕಿದ್ರು ಅವರು, ಏನ್ ಕತೆ ಅವ್ರದ್ದು?
ಮಾಧವರ ಮಾಧವರ ರಾಯಲುಕ್ ಅಂತ ಐತೆ.
ಹಾ ಹಾ
ಅಲ್ಲಿ ನಮಗೆ ಎರಡು ದಿನ ಹಿಂದೆ ಇದ್ರು.
ಹಾ
ನಾವು ಅವ್ರಿಗೆಲ್ಲ ಊಟ ಎಲ್ಲ ಎತ್ಕೊಂಡು ಕೊಡ್ತಾ ಇದ್ದೋ.
ಹಾ
ಅವ್ರು ಊಟ ಇಸ್ಕೊಂತಾ ಇರಲಿಲ್ಲ, ಎಲ್ಲ ಬಿಸಾಕ್ತಾ ಇದ್ರು.
ಹಾ
ಬರೀ ಬೀಡಿ ಮಾತ್ರ ಅವ್ರು ಇಟ್ಕೊಂತಾ ಇದ್ರು ಬಾಯೊಳಗೆ.
ಹಾ
ನೆಕ್ಸ್ಟ್ ಇವತ್ತು ಬೆಳಗ್ಗೆ ಬಂದು ನಾವು ಬೆಳಗ್ಗೆ ಹತ್ತುವರೆಗೆ ಹತ್ತುವರೆಗೆ ಬಂದಾಗ ಊಟ ಕೊಟ್ಟಾಗ ಒಂದು ನಾಲ್ಕು ತುತ್ತೇನೋ ತಿಂದಿದ್ದಾರೆ.
ಹಾ
ಅದು ಬಿಟ್ರೆ ಬೇರೆ ಇನ್ನೇನು ತಿಂದಿಲ್ಲ.
ಹಾ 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 ಹಾ
ಅವ್ರಿಗೆ ಊಟ ಅನ್ನೋದಂತೂ ಸೇರ್ತಿಲ್ಲ. ಬಟ್ ಊಟನೇ ತಿನ್ನಲ್ಲ, ಬರೀ ಬೀಡಿ ಬೀಡಿ ಬೀಡಿ, ಬರೀ ಬೀಡಿ ಮಾತ್ರ ಹೊಡಿತಿದ್ರು.
ಊಟ ಊಟನೇ ತಿನ್ನಲ್ಲ. ಹ್ಮ್ ಹ್ಮ್ ಹ್ಮ್
ಅದು ಒಂದೊಂದು ಎರಡೆರಡು ಹೊಡಿತಾರೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಚ್ ಬಾಕ್ಸ್ ಬರೀ ಮ್ಯಾಚ್ ಬಾಕ್ಸ್ ಗೀಟದು ಅಲ್ಲೇ ಬಿಸಾಕೋದು.
ಹ್ಮ್ ಹ್ಮ್ ಹ್ಮ್
ನಮಗೊಂಥರ ಬೇಜಾರು ಅನ್ಸ್ತಿತ್ತು. ನಾವು ಡೈಲಿ ಅಲ್ಲೇ ಬರ್ತಿದ್ದೋ. ಅದಕ್ಕೋಸ್ಕರ ಅಣ್ಣನ ಹತ್ರ ಕರ್ಕೊಂಬಂದ್ರೆ ಕಷ್ಟ ಆಗ್ತಿದೆ ಅಣ್ಣ ನಮ್ಗೆ.
ಈಗ ಇಲ್ಲಿ ಕಷ್ಟ ಆಗ್ಲಿಲ್ವಾ? ನಮಗೂ ಕಷ್ಟ ಇದೆ ಅಲ್ವಾ?
ನಿಮ್ಗೆ ನಿಮ್ಗೆ ಅರ್ಥ ಮಾಡ್ಕೊಂಡಿದ್ವಿ ನಾವು.
ಹಾ,
ನೀವು ಇನ್ನಿನ್ನೂ ಅವ್ರನ್ನ ಒಂದು ಇದು ಮಾಡ್ತೀರಂತ ಅನ್ಕೊಂಡಿದ್ವಿ. ಚೆನ್ನಾಗಿದೆ.
ನಾನು ಕೈಲಾಗಿದ್ದ ಪ್ರಯತ್ನ ಪಡ್ತೀನಿ ಅಣ್ಣ.
ಓಕೆ ಅಣ್ಣ.
ನಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹಾ, ನಿಮ್ಮ ಆಶ್ರಮದ ಬಗ್ಗೆ ನೋಡಿದ್ರೆ ಎಲ್ಲಾರನ್ನೂ ಚೆನ್ನಾಗಿ ಇಟ್ಕೊಂಡಿದ್ದೀರಾ. ತುಂಬಾ ಚೆನ್ನಾಗಿದೆ ಆಶ್ರಮ. ಎಲ್ಲಾರನ್ನೂ ಒಳ್ಳೆ ರೀತಿಯಲ್ಲೇ ನೀವು ಇದು ಮಾಡ್ತೀವಿ ಭಾವಿಸ್ತೀರಾ. ನಿಮ್ದೆಲ್ಲ ರೀಲ್ಸ್ ಎಲ್ಲ ನೋಡ್ತಾ ಇರ್ತೀವಿ, ಪ್ರತಿದಿನ ನೋಡ್ತಾ ಇರ್ತೀವಿ.
Thank you thank you.
ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತೀವಿ ನಾವು.
ಈ ಕೆಲಸ ಮಾಡ್ಬೇಕು ಅಂತ ತಮ್ಗೆ ಯಾಕೆ ಅನ್ನಿಸ್ತು?
ಅಣ್ಣ ಅನ್ಸುತ್ತೆ, ಯಾಕೆಂದ್ರೆ ನಮಗೂ ಒಂದು ತಾಯಿ ಅಂತ ಇದ್ದಾರೆ. ಹಿಂಗೆ ಯಾರಾದ್ರೂ ಆದ್ರೂ ಒಂದು ಆಶ್ರಮ ಅಂತ ಇದೆ, ಅಲ್ಲಿಗನ ಇದು ಮಾಡ್ಕೊಂಡ್ರೆ ನೀವೆಲ್ಲ ನೋಡ್ಕೊಂತೀರಾ ಅನ್ನೋ ಇದಣ್ಣ.
Thanks thanks ಅಣ್ಣ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಚೆನ್ನಾಗಿದೆ ಅಣ್ಣ ನಿಮ್ಮ ಆಶ್ರಮ. ನೀವು ನೋಡಿ ಬಂದು ಖುಷಿ ಆಯಿತು. ಅದಕ್ಕೆ ನಾವು ನಿಮ್ಗೆ ಮಧ್ಯಾಹ್ನ ಫೋನ್ ಮಾಡಿದೆ ಅಲ್ಲ, ಅದಕ್ಕೆ ಖುಷಿ ಆಯ್ತು, ಅದಕ್ಕೆ ಕರ್ಕೊಂಬಂದ್ಬಿಟ್ಟು ನಾವು.
ಹಾ, ಸ್ನೇಹಿತರೆ, ದಯವಿಟ್ಟು ದಯವಿಟ್ಟು ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ತಮ್ಗೆಲ್ಲ ಗೊತ್ತಿರೋ ಹಾಗೆ ಅವ್ರನ್ನ ರೆಸ್ಕ್ಯೂ ಮಾಡೋದಕ್ಕೆ ತುಂಬಾ ಕಷ್ಟ ಆಗಿದೆ. ನಿಮಗೆ ಈ ಜಸ್ಟ್ ಒಂದು ಸಣ್ಣ ಪುಟ್ಟ ಕ್ಲಿಪ್ಸ್ ಹಾಕಿರ್ತೀವಿ ಅಷ್ಟೇ, ನೋಡಿ ತುಂಬಾ ಕಷ್ಟ. ಅವರು ಅದು ಎಷ್ಟೊತ್ತಿ ಉಗ್ದಿದಾರೋ ನನ್ಗಂತೂ ಗೊತ್ತಿಲ್ಲ.
ಬೇಜಾನ್ ಅನ್ಸುತ್ತೆ.
ಪರವಾಗಿಲ್ಲ, ಅದೆಲ್ಲ ಏನು ನಮ್ಗೆ ಆಶೀರ್ವಾದ ಇದ್ದಂಗೆ ಅಣ್ಣ. ಒಳ್ಳೇದಾಗ್ಲಿ. ಅಲ್ಲಿಂದ ಕರ್ಕೊಂಡು ಬಂದಿದ್ದಕ್ಕೆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ನೂರು ವರ್ಷ ಚೆನ್ನಾಗಿದೆ. Thank you so much. Thank you thank you.